ಎಲ್ರಿಗೂ ನಮಸ್ಕಾರ. SPARDHA SUMA KANNADA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಕನ್ನಡದ 50 ನುಡಿಗಟ್ಟುಗಳ ಅರ್ಥ ವಿವರಣೆಯನ್ನ ನೀಡಿದ್ದೇನೆ. ಬನ್ನಿ ಹಾಗಾದ್ರೆ ಯಾವೆಲ್ಲ ನುಡಿಗಟ್ಟುಗಳ ಅರ್ಥ ವಿವರಣೆ ಈ ವಿಡಿಯೋದಲ್ಲಿ ಇದೆ ಅಂತ ನೋಡೋಣ. ಭಾಷೆಗೆ ವಿಶೇಷ ಅರ್ಥವನ್ನು ಕೊಡುವ, ಅರ್ಥವ್ಯಾಪ್ತಿಯನ್ನು ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳನ್ನು ನಾವು ನುಡಿಗಟ್ಟುಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಯಾವ್ಯಾವ್ದಿದೆ ಅಂತ ನೋಡೋಣ. ಮೊದಲನೇದು ಅಜಗಜಾಂತರ. ಅಜಗಜಾಂತರ ಅಂತ ಹೇಳಿದ್ರೆ ಭಾರಿ ವ್ಯತ್ಯಾಸ. ನಾವು ಮಾತನಾಡುವಾಗ ತುಂಬಾ ಸಾರಿ ಹೇಳ್ತೀವಿ, ನನ್ನ ನಿನ್ನ ನಡುವೆ ಸ್ವಭಾವದಲ್ಲಾಗಿರ್ಬೋದು, ಗುಣದಲ್ಲಾಗಿರ್ಬೋದು ಅಥವಾ ನಡವಳಿಕೆಯಲ್ಲಾಗಿರ್ಬೋದು ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ತೀವಿ, ಹೌದಲ್ವಾ? ಆನೆ ಮತ್ತೆ ಆಡನ್ನ ನಾವು ಹೋಲಿಕೆ ಮಾಡೋದಕ್ಕೆ ಆಗಲ್ಲ, ಅಂದ್ರೆ ಅಷ್ಟು ವ್ಯತ್ಯಾಸ ಇದೆ. ಸೊ ಇದನ್ನೇ ನಾವೇನ್ ಹೇಳ್ತೀವಿ, ಅಜಗಜಾಂತರ. ಅಜಗಜಾಂತರ ಅಂತ ಹೇಳಿದ್ರೆ ಭಾರಿ ವ್ಯತ್ಯಾಸ. ಎರಡನೇದು ಹಾಸಿಗೆ ಹಿಡಿ. ಹಾಸಿಗೆ ಹಿಡಿ ಅಂತ ಹೇಳಿದ್ರೆ ಕಾಯಿಲೆ ಬೀಳೋದು. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜನೋ ಅಜ್ಜಿನೋ ತುಂಬಾ ಹುಷಾರಿಲ್ದಲೆ ಮಲಗಿದ್ರೆ ನಾವು ಅವ್ರನ್ನೇನಂತ ಹೇಳ್ತೀವಿ, ಹಾಸಿಗೆ ಹಿಡಿದಿದ್ದಾರೆ ಅಂತ ಹೇಳ್ತೀವಿ. ಮೂರನೇದು ಎತ್ತಿದ ಕೈ. ಎತ್ತಿದ ಕೈ ಅಂತ ಹೇಳಿದ್ರೆ ಪ್ರವೀಣ. ಆತ ಏನು ಗಣಿತದ ಸಮಸ್ಯೆಗಳನ್ನ ಬಿಡಿಸೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ತೀವಿ. ಆತ ವಿಜ್ಞಾನದಲ್ಲಿ ಎತ್ತಿದ ಕೈ ಅಥವಾ ಆತ ಸ್ಪೋರ್ಟ್ಸ್ ಅಲ್ಲಿ ಎತ್ತಿದ ಕೈ ಅಂತ ಹೇಳ್ತೀವಿ. ಎತ್ತಿದ ಕೈ ಅಂತ ಹೇಳಿದ್ರೆ ಪ್ರವೀಣ ಅಂದ್ರೆ ಆತ ಆ ವಿಷಯದ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾನೆ, ಆ ವಿಷಯದ ಬಗ್ಗೆ ಆತನಿಗೆ ತುಂಬಾ ಚೆನ್ನಾಗಿ ಗೊತ್ತು ಅನ್ನೋದನ್ನ ನಾವೇನ್ ಹೇಳ್ತೀವಿ, ಎತ್ತಿದ ಕೈ. ಎತ್ತಿದ ಕೈ ಅಂತ ಹೇಳಿದ್ರೆ ಪ್ರವೀಣ. ನೆಕ್ಸ್ಟ್ ಎದೆ ತುಂಬಿ ಬರು. ಎದೆ ತುಂಬಿ ಬರು ಅಂತ ಹೇಳಿದ್ರೆ ಭಾವೋದ್ವೇಗ ಉಂಟಾಗು. ನಾವಿವಾಗ ಟಿವಿಯಲ್ಲಿ ಯಾವುದೋ ಒಂದು ದುಃಖಕರ ಘಟನೆಯನ್ನ ನಾವು ನೋಡ್ತಾ ಇದೀವಿ ಅಂದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ, ಹೌದಲ್ವಾ? ಅಂದ್ರೆ ನಮ್ಗೆ ದುಃಖ ಆಗ್ತಾ ಇರುತ್ತೆ. ಸೊ ನಾವೇನ್ ಹೇಳ್ತೀವಿ, ಎದೆ ತುಂಬಿ ಬಂತು ಅಂತ ಹೇಳ್ತೀವಿ, ಅಂದ್ರೆ ದುಃಖ ಆಗ್ತಾ ಇರುತ್ತೆ. ಸೊ ಅದನ್ನೇ ನಾವೇನ್ ಹೇಳ್ತೀವಿ, ಭಾವೋದ್ವೇಗ ಉಂಟಾಗು. ಎದೆ ತುಂಬಿ ಬರು ಅಂತ ಹೇಳಿದ್ರೆ ಭಾವೋದ್ವೇಗ ಉಂಟಾಗು. ಐದನೇದು ಅಗ್ನಿ ಪರೀಕ್ಷೆ. ಅಗ್ನಿ ಪರೀಕ್ಷೆ ಅಂತ ಹೇಳಿದ್ರೆ ಕಠಿಣ ಪರೀಕ್ಷೆ. ನಮ್ಗೆ ನಮ್ ಹಿರಿಯವ್ರು ಹೇಳ್ತಾರೆ, ಇದೊಂದು ನಿನ್ಗೆ ಅಗ್ನಿ ಪರೀಕ್ಷೆ ಇದ್ದ ಹಾಗೆ, ಇದೊಂದನ್ನ ನೀನ್ ಪಾಸ್ ಮಾಡ್ಬಿಡು, ಉಳ್ದಿದ್ದೆಲ್ಲ ನಿನ್ಗೆ ಈಸಿ ಆಗಿರುತ್ತೆ ಅಂತ ಹೇಳ್ತಾರೆ, ಹೌದಲ್ವಾ? ಸೊ ಅಗ್ನಿ ಪರೀಕ್ಷೆ ಅಂದ್ರೆ ಅಷ್ಟು ಕಠಿಣವಾದ ಪರೀಕ್ಷೆ. ಇಷ್ಟು ಈ ಕಠಿಣವಾಗಿರೋದನ್ನ ನೀನು ಮುಗಿಸ್ಬಿಟ್ರೆ ನಿಂಗೆ ಉಳ್ದಿದ್ದೆಲ್ಲ ಈಸಿ ಇರುತ್ತೆ ಅಂತ ಹೇಳ್ತೀವಿ, ಹೌದಲ್ವಾ? ಸೊ ಅದು ಅಗ್ನಿ ಪರೀಕ್ಷೆ, ಕಠಿಣ ಪರೀಕ್ಷೆ. ನೆಕ್ಸ್ಟು ಭೂಮಿಗೆ ಭಾರ. ಭೂಮಿಗೆ ಭಾರ ಅಂತ ಹೇಳಿದ್ರೆ ನಿಷ್ಪ್ರಯೋಜಕ. ಅಂದ್ರೆ ನಾವು ಕೆಲವೊಮ್ಮೆ ಕೆಲವರಿಗೆ ಹೇಳ್ತೀವಿ, ಆತ ಭೂಮಿಗೆ ಸುಮ್ಮನೆ ಭಾರ ಅಂತ ಹೇಳ್ತೀವಿ. ಅಂದ್ರೆ ಆತನಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ರೆ ಆತನನ್ನ ನಾವೇನ್ ಹೇಳ್ತೀವಿ, ಭೂಮಿಗೆ ಆತ ಭಾರ ಅಂತ ಹೇಳ್ತೀವಿ. ಭೂಮಿಗೆ ಭಾರ ಅಂದ್ರೆ ನಿಷ್ಪ್ರಯೋಜಕ.
ನೆಕ್ಸ್ಟ್ ಹೊಂಚು ಹಾಕು. ಹೊಂಚು ಹಾಕು ಅಂತ ಹೇಳಿದ್ರೆ ಸಮಯ ಸಾಧಿಸು. ನೋಡಿ, ನಾವು ನರಿಯನ್ನ ನೋಡಿದೀವಿ, ತನ್ನ ಸಮಯ ಸಾಧಿಸ್ಕೊಳ್ಳೋದಕ್ಕೋಸ್ಕರ ಅದು ಯಾವ ರೀತಿ ಹೊಂಚು ಹಾಕುತ್ತೆ ಅಂತ ಹೇಳಿ, ಹೌದಲ್ವಾ? ಕೆಲವರು ಅವ್ರ ಸಮಯವನ್ನ ಸಾಧಿಸ್ಕೊಳ್ಳೋದಕ್ಕೋಸ್ಕರ ಹೊಂಚು ಹಾಕಿ ತಮ್ಮ ಕೆಲಸವನ್ನ ಮಾಡ್ಕೊಳ್ತಾರೆ. ಸೊ ಅದನ್ನೇ ನಾವೇನ್ ಹೇಳ್ತೀವಿ, ಹೊಂಚು ಹಾಕು. ಹೊಂಚು ಹಾಕು ಅಂತ ಹೇಳಿದ್ರೆ ಸಮಯ ಸಾಧಿಸು. ಭೂಮಿ ತೂಕದ ಮನುಷ್ಯ. ಭೂಮಿ ತೂಕದ ಮನುಷ್ಯ ಅಂತ ಹೇಳಿದ್ರೆ ತಾಳ್ಮೆಯ ಮನುಷ್ಯ. ನೋಡಿ, ಮನುಷ್ಯ ಅಂತ ಅಂದಾಗ ಕೋಪ ಬರೋದು ಸಹಜ ಎಲ್ರಿಗೂ ಕೂಡ, ಹೌದಲ್ವಾ? ಆದ್ರೆ ಕೆಲವರು ಎಂಥ ಕೋಪ ಬಂದ್ರೂ ಕೂಡ ಅದನ್ನ ಸಹಿಸ್ಕೊಳ್ತಾರೆ. ಸೊ ಈ ಸಹಿಸ್ಕೊಳ್ಳುವಂತ ಗುಣ ಎಲ್ರಿಗೂ ಕೂಡ ಇರೋದಿಲ್ಲ. ಈ ಸಹಿಸ್ಕೊಳ್ಳುವಂತ ಗುಣ ಯಾರಿಗಿರುತ್ತೆ, ಸೊ ಅವ್ರನ್ನ ನಾವೇನ್ ಹೇಳ್ತೀವಿ, ಭೂಮಿ ತೂಕದ ಮನುಷ್ಯ ಅಂತ ಹೇಳಿದ್ರೆ ತಾಳ್ಮೆಯ ಮನುಷ್ಯ ಅಂತ ಹೇಳ್ತೀವಿ. ನೆಕ್ಸ್ಟ್ ಹಳ್ಳಕ್ಕೆ ಬೀಳು. ಹಳ್ಳಕ್ಕೆ ಬೀಳು ಅಂತ ಹೇಳಿದ್ರೆ ಮೋಸ ಹೋಗು. ನಾವು ಕೆಲವ್ರಿಗೆ ಹೇಳ್ತೀವಿ, ಗೊತ್ತು ಗೊತ್ತಿದ್ದು ನೀನು ಹಳ್ಳಕ್ ಬಿದ್ದೆ ಅಂತ ಹೇಳ್ತೀವಿ, ಹೌದಲ್ವಾ? ಆ ವಿಷಯದ ಬಗ್ಗೆ ಅವನಿಗೆ ಆತನಿಗೆ ಚೆನ್ನಾಗ್ ಗೊತ್ತಿತ್ತು, ಗೊತ್ತು ಗೊತ್ತಿದ್ರು ಕೂಡ ಅವನೇನ್ ಮಾಡ್ದ, ಮೋಸ ಹೋದ ಅಂತ ಹೇಳ್ತೀವಿ. ಸೊ ಇದನ್ನೇ ಹಳ್ಳಕ್ಕೆ ಬೀಳು. ಹಳ್ಳಕ್ಕೆ ಬೀಳು ಅಂದ್ರೆ ಮೋಸ ಹೋಗು. ನೆಕ್ಸ್ಟ್ ಹದ್ದಿನ ಕಣ್ಣು. ಹದ್ದಿನ ಕಣ್ಣು ಅಂತ ಹೇಳಿದ್ರೆ ತೀಕ್ಷ್ಣ ಕಣ್ಣು. ನಾವು ಹದ್ದನ್ನ ನೋಡಿದ್ವಿ, ಹದ್ದು ಎಷ್ಟೇ ಎತ್ತರದಲ್ಲಿ ಹಾರ್ತಾ ಇದ್ರು ಕೂಡ ಭೂಮಿ ಮೇಲೆ ಹೋಗುವಂತ ಸಣ್ಣ ಇರುವೆ ಕೂಡ ಅದರ ಕಣ್ಣಿಗೆ ಕಾಣಿಸುತ್ತೆ. ಅಂದ್ರೆ ಅದರ ಕಣ್ಣು ಅಷ್ಟು ಸೂಕ್ಷ್ಮವಾಗಿ, ಅಷ್ಟು ತೀಕ್ಷ್ಣವಾದಂತ ಕಣ್ಣನ್ನ ಹದ್ದು ಹೊಂದಿರುತ್ತೆ, ಹೌದಲ್ವಾ? ಸೊ ಅದನ್ನೇ ನಾವೇನ್ ಹೇಳ್ತೀವಿ, ಹದ್ದಿನ ಕಣ್ಣು. ಹದ್ದಿನ ಕಣ್ಣು ಅಂತ ಹೇಳಿದ್ರೆ ತೀಕ್ಷ್ಣ ಕಣ್ಣು. ಬೆನ್ನು ತಟ್ಟು. ಬೆನ್ನು ತಟ್ಟು ಅಂತ ಹೇಳಿದ್ರೆ ಪ್ರೋತ್ಸಾಹಿಸು. ಅಂದ್ರೆ ನಾವು ಮಾಡುವಂತ ಒಳ್ಳೆ ಕೆಲಸಗಳನ್ನ ನೋಡಿ ನಮ್ಮನ್ನ ಮತ್ತಷ್ಟು ಪ್ರೋತ್ಸಾಹಿಸ್ತಾರೆ, ಅದನ್ನೇ ನಾವೇನ್ ಹೇಳ್ತೀವಿ, ಬೆನ್ನು ತಟ್ಟು ಅಂತ ಹೇಳ್ತೀವಿ. ನೆಕ್ಸ್ಟ್ ರೈಲು ಬಿಡು. ರೈಲು ಬಿಡು ಅಂತ ಹೇಳಿದ್ರೆ ಸುಳ್ಳು ಹೇಳೋದು. ನೋಡಿ, ತುಂಬಾ ಸಾಕಷ್ಟು ಸುಳ್ಳು ಹೇಳೋರ್ಗೆ ನಾವೇನ್ ಹೇಳ್ತೀವಿ, ಇವನು ತುಂಬಾ ರೈಲು ಬಿಡ್ತಾನೆ ಅಂತ ಹೇಳ್ತೀವಿ, ಹೌದಲ್ವಾ? ನೆಕ್ಸ್ಟ್ ಎತ್ತಂಗಡಿ ಆಗು. ಎತ್ತಂಗಡಿ ಆಗು ಅಂತ ಹೇಳಿದ್ರೆ ವರ್ಗವಾಗು. ನೋಡಿ, ಮೇಲಧಿಕಾರಿಗಳು ತಮ್ಮ ಕೈ ಕೆಳಗೆ ಕೆಲಸ ಮಾಡೋರ್ಗೆ ಹೇಳ್ತಾ ಇರ್ತಾರೆ ತುಂಬಾ ದರ್ಪದಿಂದ, ನಿನ್ನನ್ನ ಎತ್ತಂಗಡಿ ಮಾಡ್ಬಿಡ್ತೀನಿ ಅಂತ ಹೇಳಿ. ಅಂದ್ರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಆ ವ್ಯಕ್ತಿಯನ್ನ ವರ್ಗ ಮಾಡೋದನ್ನ ನಾವೇನ್ ಹೇಳ್ತೀವಿ, ಎತ್ತಂಗಡಿ ಮಾಡು. ಎತ್ತಂಗಡಿ ಆಗು ಅಂದ್ರೆ ಏನು, ವರ್ಗವಾಗು. ನೆಕ್ಸ್ಟ್ ಕೈ ಮೀರು. ಕೈ ಮೀರು ಅಂತ ಹೇಳಿದ್ರೆ ನಿಯಂತ್ರಣ ತಪ್ಪು. ಇದು ನನ್ನ ಕೈ ಮೀರ್ ಹೋಯ್ತು ಅಂತ ಹೇಳ್ತೀವಿ. ಅಂದ್ರೆ ಇವಾಗ ಅದು ನನ್ನ ಕೈಲಿಲ್ಲ, ನನ್ನ ನಿಯಂತ್ರಣದಲ್ಲಿ ಇಲ್ಲ, ಬೇರೆಯವರ ನಿಯಂತ್ರಣದಲ್ಲಿದೆ, ನನ್ನ ನಿಯಂತ್ರಣವನ್ನ ತಪ್ಪಿ ಹೋಗಿದೆ ಅಂತ ಹೇಳೋದನ್ನ ನಾವೇನ್ ಹೇಳ್ತೀವಿ, ಕೈ ಮೀರು. ಕೈ ಮೀರು ಅಂತ ಹೇಳಿದ್ರೆ ನಿಯಂತ್ರಣ ತಪ್ಪು. ಅರೆದು ಕುಡಿಸು ಅಂತ ಹೇಳ್ತಾರೆ. ಅರೆದು ಕುಡಿಸು ಅಂದ್ರೆ ಚೆನ್ನಾಗಿ ತಿಳಿಯುವಂತೆ ಹೇಳು. ನೋಡು, ಈ ವಿಷಯವನ್ನ ಅವನಿಗೆ ಚೆನ್ನಾಗಿ ಅರಿದು ಕುಡ್ಸು ಅಂತ ಹೇಳ್ತೀವಿ. ಅರಿದು ಕುಡ್ಸು ಅಂತ ಹೇಳಿದ್ರೆ ಆತನಿಗೆ ಚೆನ್ನಾಗಿ ತಿಳಿಯೋ ಹಾಗೆ, ಆತ ಚೆನ್ನಾಗಿ ತಿಳ್ಕೊಳ್ಳೋ ಹಾಗೆ ಹೇಳಿಕೊಡು ಅಂತ ನಾವು ಹೇಳ್ತೀವಿ.
ನೆಕ್ಸ್ಟು ಮೂಗು ತೋರಿಸು. ಮೂಗು ತೋರಿಸು ಅಂದ್ರೆ ಎಲ್ಲಾ ವಿಚಾರಕ್ಕೂ ತಲೆ ಹಾಕು. ನಾವು ಕೆಲವ್ರಿಗೆ ಹೇಳ್ತೀವಿ, ಈತ ನನ್ನ ಎಲ್ಲಾ ವಿಷಯದಲ್ಲೂ ಕೂಡ ಮೂಗು ತೋರಿಸ್ಕೊಂಡು ಬರ್ತಾನೆ ಅಂತ ಹೇಳ್ತೀವಿ, ಹೌದಲ್ವಾ? ಸೊ ಹಾಗಂತ ಹೇಳಿದ್ರೆ ಈತ ನನ್ನ ಎಲ್ಲಾ ವಿಚಾರಕ್ಕೂ ಕೂಡ ಆಗಾಗ ತಲೆ ಹಾಕ್ತಾ ಇರ್ತಾನೆ ಅನ್ನೋದನ್ನ ನಾವೇನ್ ಹೇಳ್ತೀವಿ, ಮೂಗು ತೋರಿಸು ಅಂದ್ರೆ ಎಲ್ಲಾ ವಿಚಾರಕ್ಕೂ ತಲೆ ಹಾಕು. ನೆಕ್ಸ್ಟ್ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ. ಹಾಗಂತ ಹೇಳಿದ್ರೆ ಬಹಳ ಅಪರೂಪವಾಗಿ, ಆಗೊಮ್ಮೆ ಈಗೊಮ್ಮೆ ಅಂತ ಹೇಳ್ತೀವಲ್ಲ. ಸೊ ಅಮಾವಾಸ್ಯೆಗೊಂದಿನ ಕಾಣಿಸ್ಕೊಳ್ತಾನೆ, ಹುಣ್ಣಿಮೆಗೊಂದಿನ ಕಾಣಿಸ್ಕೊಳ್ತಾನೆ ಅಂತ ಹೇಳ್ತೀವಿ. ಅಂದ್ರೆ ತುಂಬಾ ಅಪರೂಪವಾಗಿ, ತುಂಬಾ ರೇರ್ ಆಗಿ ಕಾಣಿಸ್ಕೊಳ್ಳೋರ್ನ ನಾವೇನ್ ಹೇಳ್ತೀವಿ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೆ ಒಮ್ಮೆ ಕಾಣಿಸ್ಕೊಳ್ತಾರೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಮೈ ಚಳಿ ಬಿಡು. ಮೈ ಚಳಿ ಬಿಡು ಅಂತ ಹೇಳಿದ್ರೆ ಸಂಕೋಚ ಬಿಡು. ನಾವು ಕೆಲವರು ಮಾತಾಡುವಾಗ ಏನು ತುಂಬಾ ಸಂಕೋಚದಿಂದ, ಅಂಜಿಕೆಯಿಂದ ಮಾತಾಡ್ತಾ ಇರ್ತಾರೆ. ಸೊ ಅವ್ರಿಗೆ ನಾವೇನ್ ಹೇಳ್ತೀವಿ, ಫಸ್ಟು ಮೈ ಚಳಿ ಬಿಟ್ಟು ಮಾತಾಡು ಅಂತ ಹೇಳ್ತೀವಿ. ಮೈ ಚಳಿ ಬಿಟ್ಟು ಮಾತಾಡು ಅಂತ ಹೇಳಿದ್ರೆ ಸಂಕೋಚ ಬಿಟ್ಟು, ಏನು ಭಯ ಬಿಟ್ಟು ಅಥವಾ ನಾಚಿಕೆ ಸಂಕೋಚವನ್ನ ಬಿಟ್ಟು ಮಾತಾಡು ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಮುಖಕ್ಕೆ ಮಸಿ ಹಚ್ಚು. ಮುಖಕ್ಕೆ ಮಸಿ ಹಚ್ಚು ಅಂತ ಹೇಳಿದ್ರೆ ಕಳಂಕ ತರು ಅಂತ ಹೇಳಿದ್ರೆ ಅವರ ಹೆಸರನ್ನ ಹಾಳು ಮಾಡುವಂಥದ್ದು. ಅದಕ್ಕೆ ನಾವೇನ್ ಹೇಳ್ತೀವಿ, ಮುಖಕ್ಕೆ ಮಸಿ ಹಚ್ಚು, ಕಳಂಕ ತರು. ನೆಕ್ಸ್ಟ್ ಹೊಟ್ಟೆ ತಣ್ಣಗಾಗು. ಹೊಟ್ಟೆ ತಣ್ಣಗಾಗು ಅಂತ ಹೇಳಿದ್ರೆ ತೃಪ್ತಿಯಾಗು. ನನ್ಗೆ ಇವಾಗ ಹೊಟ್ಟೆ ತಣ್ಣಗಾಯ್ತಪ್ಪ ಅಂತ ಹೇಳ್ತೀವಿ. ಅಂದ್ರೆ ಆ ವ್ಯಕ್ತಿ ಯಾವಾಗ ತೃಪ್ತಿ ಆಗ್ತಾನೆ ಅವಾಗ ನಾವೇನ್ ಹೇಳ್ತೀವಿ, ಈ ಒಂದು ಪದವನ್ನ ಹೇಳ್ತೀವಿ, ಹೊಟ್ಟೆ ತಣ್ಣಗಾಗು ಅಂತ. ನೆಕ್ಸ್ಟ್ ಬೆನ್ನು ಹತ್ತು. ಬೆನ್ನು ಹತ್ತು ಅಂದ್ರೆ ಹಿಂಬಾಲಿಸು. ನಾವ್ ಹೇಳ್ತೀವಿ ಕೆಲವರನ್ನ, ಈತ ನನ್ನ ಬೆನ್ನು ಹತ್ತ ಬೇತಾಳ ಅಂತ ಹೇಳ್ತೀವಿ, ಹೌದಲ್ವಾ? ಅಂದ್ರೆ ಈತ ನನ್ನ ಯಾವಾಗ್ಲೂ ಕೂಡ ಹಿಂಬಾಲಿಸ್ತಾ ಇರ್ತಾನೆ, ನನ್ನ ಹಿಂದೆನೇ ಬಿದ್ದಿರ್ತಾನೆ ಅನ್ನೋದನ್ನ ನಾವೇನ್ ಹೇಳ್ತೀವಿ, ಬೆನ್ನು ಹತ್ತು. ಬೆನ್ನು ಹತ್ತು ಅಂದ್ರೆ ಹಿಂಬಾಲಿಸು. ಮನೆ ಬೆಳಗಿಸು. ಮನೆ ಬೆಳಗಿಸು ಅಂತ ಹೇಳಿದ್ರೆ ಉದ್ಧಾರ ಮಾಡು. ಅಂದ್ರೆ ಆ ಮನೆಗೋಸ್ಕರ ಒಳ್ಳೆ ಕೆಲಸಗಳನ್ನ ಮಾಡುವಂಥದ್ದು, ಆ ಮನೆ ಉದ್ಧಾರಕ್ಕಾಗಿ ಒಳ್ಳೆ ಕೆಲಸಗಳನ್ನ ಮಾಡೋದನ್ನ ನಾವೇನ್ ಹೇಳ್ತೀವಿ, ಮನೆ ಬೆಳಗಿಸು. ನೆಕ್ಸ್ಟ್ ಮಂಗಳಾರತಿ ಎತ್ತು. ನೋಡಿ, ನಾವೇನಾದ್ರೂ ಕಾಲೇಜ್ಗೋ ಅಥವಾ ಸ್ಕೂಲ್ಗೆ ಲೇಟಾಗಿ ಹೋದಾಗ ಹೇಳ್ತೀವಿ, ಇವತ್ತು ನನಗೆ ಚೆನ್ನಾಗಿ ಮಂಗಳಾರತಿ ಆಯ್ತು ಅಂತ ಹೇಳಿ. ಹಾಗಂದ್ರೆ ಅವಮಾನ ಮಾಡಿದ್ರು ಅಥವಾ ಅವಮಾನ ಆಯ್ತು ಅಂತ ಹೇಳೋದನ್ನ ನಾವೇನ್ ಹೇಳ್ತೀವಿ, ಮಂಗಳಾರತಿ ಎತ್ತು ಅಥವಾ ಅವಮಾನ ಮಾಡು. ನೆಕ್ಸ್ಟು ಬೆವರು ಸುರಿಸು. ಬೆವರು ಸುರಿಸು ಅಂತ ಹೇಳಿದ್ರೆ ಕಷ್ಟಪಡು. ರೈತ ಬೆವರು ಸುರಿಸಿ ಏನ್ ಮಾಡ್ತಾನೆ, ತನ್ನ ಹೊಲದಲ್ಲಿ ಅಥವಾ ತನ್ನ ಜಮೀನಲ್ಲಿ ಆತ ಕೆಲಸ ಮಾಡ್ತಾನೆ. ಅಂದ್ರೆ ಬೆವರು ಸುರಿಸು ಅಂದ್ರೆ ಕಷ್ಟಪಟ್ಟು, ಆತ ಕಷ್ಟಪಟ್ಟು ತನ್ನ ಜಮೀನಲ್ಲಿ ಕೆಲಸವನ್ನ ಮಾಡ್ತಾನೆ. ನೆಕ್ಸ್ಟ್ ಹೊಟ್ಟೆಗೆ ಹಾಕಿಕೋ. ಹೊಟ್ಟೆಗೆ ಹಾಕಿಕೋ ಅಂತ ಹೇಳಿದ್ರೆ ಕ್ಷಮಿಸು. ನಾವು ಕೆಲವು ಟೈಮ್ ಹೇಳ್ತೀವಿ, ನಾನು ಮಾಡಿದ ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕು ಅಂತ ಹೇಳ್ತೀವಿ. ಅಂದ್ರೆ ಹೊಟ್ಟೆಗೆ ಹಾಕು ಅಂತ ಹೇಳಿದ್ರೆ ನಾನು ಮಾಡಿದಂಥ ತಪ್ಪನ್ನ ಕ್ಷಮಿಸು ಅಂತ ಹೇಳೋದು.
ನೆಕ್ಸ್ಟ್, ಚಳ್ಳೆ ಹಣ್ಣು ತಿನಿಸು. ಚಳ್ಳೆ ಹಣ್ಣು ತಿನಿಸು ಅಂತ ಹೇಳಿದ್ರೆ ತಕ್ಕ ಪಾಠ ಕಲಿಸು. ಆತನಿಗೆ ನಾನು ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳ್ತೀವಿ, ಹೌದಲ್ವಾ? ಸೊ ಅದು ನಾವೇನ್ ಹೇಳ್ತೀವಿ? ಚಳ್ಳೆ ಹಣ್ಣು ತಿನಿಸು. ನೆಕ್ಸ್ಟ್, ಗಂಟು ಕಟ್ಟು. ಗಂಟು ಕಟ್ಟು ಅಂತ ಹೇಳಿದ್ರೆ ಹೊರಡಲು ಸಿದ್ಧನಾಗು. ಅಂದ್ರೆ ಅಲ್ಲಿ ಇರೋದಕ್ಕೆ ಯಾವುದೇ ರೀತಿಯ ಅವಕಾಶ ಇರೋದಿಲ್ಲ, ಇಲ್ಲಿಂದ ನೀನು ಹೊರಡೋಕೆ ರೆಡಿ ಆಗು ಅಂತ ಹೇಳೋದನ್ನ ನಾವು ಏನ್ ಹೇಳ್ತೀವಿ? ಗಂಟು ಕಟ್ಟು ಅಂತ ಹೇಳ್ತೀವಿ. ನೆಕ್ಸ್ಟ್, ಗಾಳಿಗೆ ತೂರಿ ಬಿಡು. ಗಾಳಿಗೆ ತೂರಿ ಬಿಡು ಅಂತ ಹೇಳಿದ್ರೆ ನಿರ್ಲಕ್ಷಿಸು. ನಾವು ಕೆಲವು ಟೈಮ್ ಹೇಳುವಾಗ ಈ ಮಾತನ್ನೆಲ್ಲ ನೀನು ಗಾಳಿಗೆ ತೂರ್ಬಿಡು ಅಂತ ಹೇಳ್ತೀವಿ. ಅಂದ್ರೆ ಆ ಮಾತುಗಳ ಬಗ್ಗೆ ಹೆಚ್ಚು ನೀನು ಗಮನ ಕೊಡ್ಬೇಡ ಅಂತ ಹೇಳೋದನ್ನ ಗಾಳಿಗೆ ತೂರಿ ಬಿಡು ಅಂದ್ರೆ ನಿರ್ಲಕ್ಷಿಸು ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್, ಡಂಗೂರ ಹೊಡೆ. ಡಂಗೂರ ಹೊಡೆ ಅಂತ ಹೇಳಿದ್ರೆ ಘೋಷಿಸು. ಅಂದ್ರೆ ಎಲ್ಲರಿಗೂ ಆ ವಿಷಯ ತಲುಪೋ ಹಾಗೆ ಮಾಡೋದನ್ನ ನಾವೇನ್ ಹೇಳ್ತೀವಿ? ಡಂಗೂರ ಹೊಡೆ. ಅಯ್ಯೋ ನಾನು ಹೇಳಿದ್ನೆಲ್ಲ ಡಂಗೂರ ಹೊಡ್ಕೊಂಡು ಬಂದ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲರಿಗೂ ಆ ವಿಷಯ ತಲುಪೋ ಹಾಗೆ ಮಾಡೋದನ್ನ ನಾವೇನ್ ಹೇಳ್ತೀವಿ? ಡಂಗೂರ ಹೊಡೆ ಅಂತ ನಾವು ಹೇಳ್ತೀವಿ. ತನ್ನ ಕಾಲ ಮೇಲೆ ತಾನು ನಿಲ್ಲೋದು ಅಂದ್ರೆ ಸ್ವಾವಲಂಬಿಯಾಗೋ, ಯಾರ ಒಂದು ಸಹಾಯ ಇಲ್ಲದೆ ತನ್ನ ಪರಿಶ್ರಮದಿಂದ ಬದುಕೋದನ್ನ ನಾವೇನ್ ಹೇಳ್ತೀವಿ? ತನ್ನ ಕಾಲ ಮೇಲೆ ತಾನು ನಿಲ್ಲೋದು ಅಂದ್ರೆ ಸ್ವಾವಲಂಬಿಯಾಗೋದು. ನೆಕ್ಸ್ಟ್, ತಲೆಗೆ ಹಚ್ಚಿಕೋ. ತಲೆಗೆ ಹಚ್ಚಿಕೋ ಅಂತ ಹೇಳಿದ್ರೆ ಬಹಳವಾಗಿ ಚಿಂತಿಸು. ಈಗ ಯಾವುದೋ ಒಂದು ವಿಷಯವನ್ನ ನಾನು ತುಂಬಾ ತಲೆ ಹಚ್ಕೊಬಿಟ್ಟಿದ್ದೀನ ಅಂತ ಹೇಳಿದ್ರೆ ಆ ವಿಷಯದ ಬಗ್ಗೆ ನಾನು ತುಂಬಾ ಅಂದ್ರೆ ಬಹಳವಾಗಿ ಚಿಂತಿಸ್ತಾ ಇದ್ದೀನಿ ಅಂತ ನಾವು ಹೇಳ್ತೀವಿ. ಸೊ ಅದನ್ನೇ ತಲೆಗೆ ಹಚ್ಚಿಕೋ ಅಂತ ಹೇಳ್ತೀವಿ. ನೆಕ್ಸ್ಟ್, ತಲೆ ತೊಳೆದುಕೋ. ತಲೆ ತೊಳೆದುಕೋ ಅಂತ ಹೇಳಿದ್ರೆ ಸಂಬಂಧವನ್ನ ಸಂಪೂರ್ಣವಾಗಿ ಕಳೆದುಕೋ. ಅಂದ್ರೆ ಆ ಸಂಬಂಧ ನನ್ಗೆ ಬೇಡ, ಆ ಸಂಬಂಧದಿಂದ ನಾನು ದೂರ ಇರ್ತೀನಿ ಅಂತ ಹೇಳಿ ನಾವೇನ್ ಮಾಡ್ತೀವಿ? ಆ ಸಂಬಂಧವನ್ನ ನಾವು ಸಂಪೂರ್ಣವಾಗಿ ಕಳ್ಕೊಳ್ತೀವಿ. ಸೊ ಅದನ್ನೇ ನಾವೇನ್ ಹೇಳ್ತೀವಿ? ತಲೆ ತೊಳೆದುಕೋ. ನೆಕ್ಸ್ಟ್, ತಿರುಕನ ಕನಸು. ತಿರುಕನ ಕನಸು ಅಂದ್ರೆ ನನಸಾಗದ ಇಚ್ಛೆ. ಅಂದ್ರೆ ಕಂಡ ಕನಸು ನಿಜ ಆಗ್ದಲೇ ಇರೋದನ್ನ ನಾವು ಏನ್ ಹೇಳ್ತೀವಿ? ತಿರುಕನ ಕನಸು ಅಂತ ಹೇಳ್ತೀವಿ. ನೆಕ್ಸ್ಟ್, ನಾಲಿಗೆ ಉದ್ದ ಮಾಡು. ನಾಲಿಗೆ ಉದ್ದ ಮಾಡು ಅಂತ ಹೇಳಿದ್ರೆ ಅತಿಯಾಗಿ ಮಾತಾಡು. ನಾವು ಕೆಲವರಿಗೆ ತುಂಬಾ ಮಾತಾಡ್ತಾ ಇರೋರಿಗೆ ನಾವೇನಂತ ಹೇಳ್ತೀವಿ? ನಾಲಿಗೆ ಉದ್ದ ಮಾಡ್ಬೇಡ ಅಂತ ಹೇಳ್ತೀವಿ. ಅಂದ್ರೆ ನಾಲಿಗೆ ಉದ್ದ ಮಾಡ್ಬೇಡ ಅಂತ ಹೇಳಿದ್ರೆ ತುಂಬಾ ಮಾತಾಡ್ಬೇಡ, ಅತಿಯಾಗಿ ಮಾತಾಡ್ಬೇಡ ಅಂತ ನಾವು ಹೇಳೋದನ್ನ ನಾಲಿಗೆ ಉದ್ದ ಮಾಡು ಅಂತ ಹೇಳ್ತೀವಿ. ನೆಕ್ಸ್ಟ್, ಧೂಳಿಪಟ ಮಾಡು. ಧೂಳಿಪಟ ಮಾಡು ಅಂತ ಹೇಳಿದ್ರೆ ನಾಶ ಮಾಡು, ಅಲ್ಲಿ ಏನೂ ಇಲ್ಲದೆ ಇರೋ ಹಾಗೆ ಮಾಡುವಂಥದ್ದು, ಎಲ್ಲದನ್ನು ಧ್ವಂಸ ಮಾಡುವಂಥದ್ದನ್ನ ನಾವೇನ್ ಹೇಳ್ತೀವಿ? ಧೂಳಿಪಟ ಮಾಡು ಅಂತ ಹೇಳ್ತೀವಿ. ದಡ ಕಾಣಿಸು. ದಡ ಕಾಣಿಸು ಅಂತ ಹೇಳಿದ್ರೆ ಸಮಸ್ಯೆಯನ್ನ ಬಗೆಹರಿಸೋದು. ನಾವ್ ಯಾರು ತುಂಬಾ ಕಷ್ಟದಲ್ಲಿದ್ದಾಗ ಆ ಸಮಸ್ಯೆಯನ್ನ ಬಗೆಹರಿಸಿದಾಗ ನಾವು ಹೇಳ್ತೀವಿ, ಆತ ನಮ್ಮನ್ನ ದಡ ಕಾಣಿಸ್ಬಿಟ್ಟ ಅಂತ ಹೇಳ್ತೀವಿ. ಅಂದ್ರೆ ನಮ್ಗೆ ಇದ್ದಂತಹ ಸಮಸ್ಯೆಯನ್ನು ಆತ ಬಗೆಹರಿಸ್ದ ಅಂತ ಹೇಳೋದನ್ನ ನಾವು ದಡ ಕಾಣಿಸು ಅಂತ ಹೇಳ್ತೀವಿ.
ತಿರುಗಿ ಬೀಳು. ತಿರುಗಿ ಬೀಳು ಅಂತ ಹೇಳಿದ್ರೆ ವಿರೋಧಿಸು. ಅಂದ್ರೆ ಅವರು ನಮಗೆ ಕೆಲವು ಟೈಮು ಅವರು ನಮಗೇನೆ ತಿರುಗಿ ಬಿದ್ರು ಅಂತ ಹೇಳ್ತೀವಿ. ಅಂದ್ರೆ ಅವರು ನಮ್ಮನ್ನೇ ವಿರೋಧ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅನ್ನೋದನ್ನ ತಿರುಗಿ ಬೀಳು ಅಂತ ಹೇಳ್ತೀವಿ. ಅನ್ನದಾರಿ. ಅನ್ನದಾರಿ ಅಂತ ಹೇಳಿದ್ರೆ ಬದುಕುವ ಮಾರ್ಗ, ಅಂದ್ರೆ ಜೀವನ ನಡೆಸುವಂತಹ ಮಾರ್ಗವನ್ನ ನಾವೇನ್ ಹೇಳ್ತೀವಿ? ಅನ್ನದಾರಿ. ಇವ್ರು ನಮ್ಗೆ ಅನ್ನದಾರಿಯನ್ನ ತೋರಿಸ್ಕೊಟ್ರು ಅಂತ ಹೇಳಿದ್ರೆ ಬದುಕುವಂತ ದಾರಿಯನ್ನ, ಬದುಕುವಂತ ಮಾರ್ಗವನ್ನ ನಮ್ಗೆ ತೋರಿಸ್ಕೊಟ್ರು ಅಂತ ಹೇಳೋದನ್ನ ನಾವೇನ್ ಹೇಳ್ತೀವಿ? ಅನ್ನದಾರಿ. ನೆಕ್ಸ್ಟ್ ಕೈ ಕೊಡು. ಕೈ ಕೊಡು ಅಂತ ಹೇಳಿದ್ರೆ ಮೋಸ ಹೋಗುವಂಥದ್ದು ಅಥವಾ ಮೋಸ ಮಾಡು. ಇವ್ರು ನಮ್ಗೆ ಕೈ ಕೊಟ್ಬಿಟ್ರು ಅಂತ ಹೇಳ್ತೀವಿ. ಕೈ ಕೊಟ್ಬಿಟ್ರು ಅಂತ ಹೇಳಿದ್ರೆ ಇವ್ರು ನಮ್ಗೆ ಮೋಸ ಮಾಡ್ಬಿಟ್ರು ಅನ್ನೋದನ್ನ ನಾವು ಹೀಗೆ ಹೇಳ್ತೀವಿ. ನೆಕ್ಸ್ಟ್ ಆಕಾಶಕ್ಕೆ ಏಣಿ ಹಾಕು. ಆಕಾಶಕ್ಕೆ ಏಣಿ ಹಾಕು ಅಂತ ಹೇಳಿದ್ರೆ ಕೈಗೆಟಕದನ್ನ ಪ್ರಯತ್ನಿಸು. ಆಕಾಶಕ್ಕೆ ಏಣಿ ಹಾಕೋಕೆ ಆಗುತ್ತಾ? ಇಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಆಕಾಶಕ್ಕೆ ಏಣಿ ಹಾಕೋದಿಕ್ಕೆ ಆಗಲ್ಲ. ಸೊ ಅಸಾಧ್ಯವಾದದ್ದು, ಹೌದಲ್ವಾ? ಕೈಗೆಟಕದನ್ನ ನಾವು ಪ್ರಯತ್ನ ಮಾಡೋದನ್ನ ನಾವೇನ್ ಹೇಳ್ತೀವಿ? ಆಕಾಶಕ್ಕೆ ಏಣಿ ಹಾಕು ಅಂತ ಹೇಳ್ತೀವಿ. ಮೈಯೆಲ್ಲ ಕಣ್ಣಾಗು. ಮೈಯೆಲ್ಲ ಕಣ್ಣಾಗು ಅಂತ ಹೇಳಿದ್ರೆ ಅತಿ ಜಾಗ್ರತೆ. ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ನಾವು ಏನ್ ಹೇಳ್ತೀವಿ, ಆ ಸಮಸ್ಯೆಯನ್ನ ಸುಲಭವಾಗಿ ಬಗೆಹರಿಸ್ಬೋದು ಅಂತ ಹೇಳ್ತೀವಿ. ಮೈಯೆಲ್ಲ ಕಣ್ಣಾಗು ಅಂದ್ರೆ ತುಂಬಾ ಜಾಗರೂಕತೆಯಿಂದ ಇರೋದನ್ನ ನಾವು ಹೀಗೆ ಹೇಳ್ತೀವಿ. ನೆಕ್ಸ್ಟ್ ಗುಡ್ಡಕ್ಕೆ ಕಲ್ಲು ಹೊರು. ಗುಡ್ಡಕ್ಕೆ ಕಲ್ಲು ಹೊರು ಅಂತ ಹೇಳಿದ್ರೆ ವ್ಯರ್ಥ ಕೆಲಸ ಮಾಡು. ಗುಡ್ಡಕ್ಕೆ ಕಲ್ಲು ಹೊರೋ ಅವಶ್ಯಕತೆ ಇರೋದಿಲ್ಲ, ಹೌದಲ್ವಾ? ಗುಡ್ಡ ಅಂದ್ರೇನೆ ಅಲ್ಲಿ ಏನಿರುತ್ತೆ? ಕಲ್ಲು ಮಣ್ಣು ಇರುವಂಥದ್ದು, ಹೌದಲ್ವಾ? ಸೊ ಅಲ್ಲಿ ಪುನಃ ನಾವು ಕಲ್ಲನ್ನು ಹೊರೋ ಅವಶ್ಯಕತೆ ಇಲ್ಲ. ಅಂದ್ರೆ ವ್ಯರ್ಥ ಕೆಲಸ ಮಾಡೋದನ್ನ ನಾವೇನ್ ಹೇಳ್ತೀವಿ? ಗುಡ್ಡಕ್ಕೆ ಕಲ್ಲು ಹೊರು ಅಂತ ಹೇಳ್ತೀವಿ. ನೆಕ್ಸ್ಟ್ ತಣ್ಣೀರು ಎರಚು. ನನ್ನ ಆಸೆಗಳಿಗೆಲ್ಲ ಇವರು ತಣ್ಣೀರು ಎರಚ್ಬಿಟ್ರು ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಆಸೆಗಳನ್ನೆಲ್ಲ ಇವರು ಏನ್ ಮಾಡ್ಬಿಟ್ರು? ನಿರಾಶೆ ಮಾಡ್ಬಿಟ್ರು ಅಂತ ಹೇಳೋದನ್ನ ನಾವೇನ್ ಹೇಳ್ತೀವಿ? ತಣ್ಣೀರು ಎರಚು. ಹೆಗಲು ಕೊಡು ಅಂತ ಹೇಳ್ತೀವಿ. ನಾವು ಒಬ್ರಿಗೊಬ್ರು ಹೆಗಲು ಕೊಡ್ಬೇಕು ಅಂತ ಹೇಳ್ತೀವಿ. ಹಾಗಂದ್ರೆ ಏನು? ಒಬ್ರಿಗೊಬ್ರು ಸಹಾಯವನ್ನ ಮಾಡ್ಬೇಕು ಅಂತ ಹೇಳೋದನ್ನ ನಾವು ಹೆಗಲು ಕೊಡು ಅಂತ ಹೇಳ್ತೀವಿ. ಮೂಗುದಾರ ಹಾಕು ಅಥವಾ ಮೂಗುದಾರ ತೊಡಿಸು ಅಂದ್ರೆ ಹತೋಟಿಯಲ್ಲಿಡು. ನಾವು ದನಕರುಗಳಿಗೆ ನೋಡಿದ್ವಿ, ಮೂಗುದಾರವನ್ನ ಹಾಕ್ತೀವಿ. ಯಾಕೆ? ಆ ದನಕರುಗಳನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ನಾವೇನ್ ಮಾಡ್ತೀವಿ? ಮೂಗುದಾರವನ್ನ ತೊಡಿಸ್ತೀವಿ. ಸೊ ಮೂಗುದಾರ ತೊಡಿಸು ಅಂತ ಹೇಳಿದ್ರೆ ಹತೋಟಿಯಲ್ಲಿಡು. ನೆಕ್ಸ್ಟ್ ಒಣ ಹುಲ್ಲಿನ ಮನುಷ್ಯ. ಒಣ ಹುಲ್ಲಿನ ಮನುಷ್ಯ ಅಂತ ಹೇಳಿದ್ರೆ ದುರ್ಬಲ ವ್ಯಕ್ತಿ. ಅಂದ್ರೆ ಆ ವ್ಯಕ್ತಿಯಿಂದ ಏನೂ ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳೋರ್ನ ನಾವೇನ್ ಹೇಳ್ತೀವಿ? ಒಣ ಹುಲ್ಲಿನ ಮನುಷ್ಯ ಅಂತ ಹೇಳ್ತೀವಿ. ಅಗ್ರವೀಳ್ಯ. ಅಗ್ರವೀಳ್ಯ ಅಂತ ಹೇಳಿದ್ರೆ ಮೊದಲ ಮರ್ಯಾದೆ. ಮೊದಲ ಮರ್ಯಾದೆ ಅಂತ ಹೇಳಿದ್ರೆ ಈಗ ಕೆಲವು ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳ ಜೊತೆ ಇನ್ನೂ ಕೆಲವು ಅಧಿಕಾರಿಗಳು ಇರ್ತಾರೆ, ಬೇರೆ ಬೇರೆ ಅಧಿಕಾರಿಗಳು ಇರ್ತಾರೆ. ಅದರಲ್ಲಿ ನಾವು ಯಾರು ಮೊದಲ ಮರ್ಯಾದೆಯನ್ನ ಕೊಡ್ತೀವಿ ಅದನ್ನ ನಾವು ಏನ್ ಹೇಳ್ತೀವಿ? ಅಗ್ರವೀಳ್ಯ ಅಂತ ಹೇಳ್ತೀವಿ.
ಹೊಟ್ಟೆ ತಣ್ಣಗಾಗು, ಹೊಟ್ಟೆ ತಣ್ಣಗಾಗು ಅಂತ ಹೇಳಿದ್ರೆ ತೃಪ್ತಿಯಾಗು. ನನ್ಗೆ ಇವಾಗ ಹೊಟ್ಟೆ ತಣ್ಣಗಾಯ್ತಪ್ಪ ಅಂತ ಹೇಳಿದ್ರೆ ನನ್ಗೆ ಇವಾಗ ತೃಪ್ತಿಯಾಯ್ತು ಅಂತ ಹೇಳೋದನ್ನ ನಾವು ಹೀಗೆ ಹೇಳ್ತೀವಿ. ಸಿಂಹಪಾಲು, ಸಿಂಹಪಾಲು ಅಂತ ಹೇಳಿದ್ರೆ ದೊಡ್ಡ ಭಾಗ. ನಾನು ಮಾಡಿರುವಂಥ ಕೆಲಸದಲ್ಲಿ, ಇವಾಗ ಆಗಿರುವಂಥ ಕೆಲಸದಲ್ಲಿ ನನ್ನದೇ ದೊಡ್ಡ ಪಾತ್ರ ಅಥವಾ ನನ್ನದೇ ಏನು ದೊಡ್ಡ ಭಾಗ, ಅದನ್ನು ನಾವು ಸಿಂಹಪಾಲು ಅಂತ ನಾವು ಹೇಳ್ತೀವಿ. ಲಾಸ್ಟ್ ಒನ್, ಸುಗ್ರೀವಾಜ್ಞೆ. ಸುಗ್ರೀವಾಜ್ಞೆ ಅಂತ ಹೇಳಿದ್ರೆ ಪಾಲಿಸಲೇಬೇಕಾದಂತಹ ಕಟ್ಟಾಜ್ಞೆ. ಅಂದ್ರೆ ಅದನ್ನ ನಿರಾಕರಿಸುವಂತಿಲ್ಲ, ನಿರಾಕರಣೆ ಮಾಡುವಂತಿಲ್ಲ. ಸೊ ಅಂಥದನ್ನ ನಾವೇನ್ ಹೇಳ್ತೀವಿ? ಸುಗ್ರೀವಾಜ್ಞೆ ಅಂತ ಹೇಳ್ತೀವಿ. ಸುಗ್ರೀವಾಜ್ಞೆ ಅಂತ ಹೇಳಿದ್ರೆ ಪಾಲಿಸಲೇಬೇಕಾದ ಕಟ್ಟಾಜ್ಞೆ.
ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು SSLC ಮಾಡೋದನ್ನು ಮರಿಬೇಡಿ. SSLC ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.